ಉಪನೋಂದಣಿ ಕಚೇರಿಗೆ ಲೋಕಾಯುಕ್ತರು ದಿಢೀರ್ ಭೇಟಿಯನ್ನ ನೀಡಿದ್ದಾರೆ. ಯಲಬುರ್ಗದ ಹಿರಿಯ ಉಪನೋಂದಣಾಧಿಕಾರಿ ಕಚೇರಿ ಜಿಲ್ಲಾ ಲೋಕಾಯುಕ್ತರು ದಿಢೀರ್ ಅಂತ ಭೇಟಿಯನ್ನ ನೀಡಿದ್ದಾರೆ. ಉಪನೋಂದಣಿ ಕಚೇರಿಗೆ ಲೋಕಾಯುಕ್ತರು ದಿಢೀರ್ ದಾಳಿಯನ್ನ ನಡೆಸಿರುವಂತದ್ದು. ಯಲಬುರ್ಗದ ಹಿರಿಯ ಉಪನೋಂದಣಾಧಿಕಾರಿ ಕಚೇರಿಗೆ ದಾಳಿಯನ್ನ ನಡೆಸಿದ್ದಾರೆ. ಜಿಲ್ಲಾ ಲೋಕಾಯುಕ್ತರು ದಿಢೀರ್ ಭೇಟಿಗೆ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಶೈಲಜಾರಿಂದ ಕಡತ ಎಲ್ಲವನ್ನ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಇತ್ತೀಚೆಗೆ ರಾಜ್ಯ ಉಪಲೋಕಾಯುಕ್ತರು ಕೂಡ ಭೇಟಿಯನ್ನ ನೀಡಿದ್ರು. ಈ ವೇಳೆ ಸಾರ್ವಜನಿಕರು ಸಾಕಷ್ಟು ದೂರನ್ನ ಸಲ್ಲಿಸಿದ್ರು. ಉಪಲೋಕಾಯುಕ್ತ ಬಿ ವೀರಪ್ಪ ಅವರಿಗೆ ಸಾರ್ವಜನಿಕರು ದೂರನ್ನ ನೀಡಿರುವಂತಹ ಹಿನ್ನೆಲೆ ಉಪನೋಂದಣಾಧಿಕಾರಿ ಕಚೇರಿಗೆ ದಿಢೀರಾಗಿ ಭೇಟಿಯನ್ನ ನೀಡಿದ್ದಾರೆ. ಕಚೇರಿ ಬಳಿ ಇದ್ದಂತಹ ಬಾಂಡ್ ರೈಟರ್, ಡಬ್ಬಿ ಅಂಗಡಿಗಳು ಕ್ಲೋಸ್ ಆಗಿದೆ. ಆಫೀಸ್ನಲ್ಲಿ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೂಡ ಗೈರಾಗಿದ್ದಾರೆ. ಎಂದು ಉಪನೋಂದಣಿ ಕಚೇರಿಗೆ ಲೋಕಾಯುಕ್ತರು ದಿಢೀರ್ ಭೇಟಿಯನ್ನ ನೀಡಿರುವಂತಹ ಹಿನ್ನೆಲೆಯಲ್ಲಿ ಕಚೇರಿ ಬಳಿ ಇದ್ದಂತಹ ಬಾಂಡ್ ರೈಟರ್, ಡಬ್ಬಿ ಅಂಗಡಿಗಳೆಲ್ಲವೂ ಕ್ಲೋಸ್ ಆಗ್ಬಿಟ್ಟಿದೆ. ಆಫೀಸ್ನಲ್ಲಿ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೂಡ ಗೈರಾಗ್ಬಿಟ್ಟಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಉಪನೋಂದಣಿ ಕಚೇರಿಗೆ ಲೋಕಾಯುಕ್ತರು ದಿಢೀರಂತ ಭೇಟಿಯನ್ನ ನೀಡಿರುವಂತಹ ಹಿನ್ನೆಲೆಯಲ್ಲಿ ಆ ಡಬ್ಬಿ ಅಂಗಡಿಗಳು ಕ್ಲೋಸ್ ಆಗಿದೆ. ಹಾಗೆ ಕಚೇರಿಯ ಬಳಿ ಇದ್ದಂತಹ ಬಾಂಡ್ ರೈಟರ್ ಕೂಡ ಏನೋ ಇಲ್ಲ, ಅಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಆಫೀಸ್ನಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಕಾಣಿಸ್ತಾ ಇಲ್ಲ, ಸಿಬ್ಬಂದಿಗಳು ಕೂಡ ಗೈರಾಗ್ಬಿಟ್ಟಿದ್ದಾರೆ. ಸಾರ್ವಜನಿಕರು ದೂರನ್ನ ಸಲ್ಲಿಸಿದ್ರು. ಇತ್ತೀಚೆಗೆ ರಾಜ್ಯ ಉಪಲೋಕಾಯುಕ್ತರು ಭೇಟಿಯನ್ನ ನೀಡಿರುವಂತಹ ಸಂದರ್ಭದಲ್ಲಿ ಸಾಕಷ್ಟು ದೂರುಗಳು ಸಲ್ಲಿಕೆಯಾಗಿದ್ವು. ಈ ಹಿನ್ನೆಲೆಯಲ್ಲಿ ಉಪನೋಂದಣಾಧಿಕಾರಿ ಕಚೇರಿಗೆ ದಿಢೀರಾಗಿ ಭೇಟಿಯನ್ನ ನೀಡಿರುವಂಥದ್ದು. ಈ ಲೋಕಾಯುಕ್ತರು ಭೇಟಿಯನ್ನ ನೀಡ್ಬಿಟ್ಟು ಕಡತ ಎಲ್ಲವನ್ನ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆದಂತಹ ಶೈಲಾಜಾರಿಂದ ಈ ಒಂದು ಕಡತ ಎಲ್ಲವೂ ಕೂಡ ಪರಿಶೀಲನೆಯನ್ನ ನಡೆಸಿದ್ದಾರೆ.